ಒಂದು ಬಡತನ ರೇಖೆಯಿಂದ ಬಂದಿರತಕ್ಕಂಥ ವ್ಯಕ್ತಿ, ನಮ್ಮ ಕಣ್ಮುಂದೆನೆ ಬೆಳೆದಿರ್ತಕ್ಕಂಥ ವ್ಯಕ್ತಿ, ನಮ್ಮ ರಕ್ತ ಸಂಬಂಧಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ದಿವ್ಯ ಸಂವಿಧಾನದ ಆಶಯವನ್ನ ಆ ಪೀಠಿಗೆಯನ್ನು ತಂದಿರತಕ್ಕಂಥದ್ದು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇಡೀ ಸಮಾಜಕ್ಕೆ ಮತ್ತು ದೇಶಕ್ಕೆ ಅದನ್ನ ತಿಳುವಳಿಕೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಒಂದು ಸಂಸ್ಥೆಯನ್ನು ಕಟ್ಟಿ ನನ್ನ ಸಹೋದರಿಯಾದಂಥ ದಿವಂಗತ ಆದಂಥ ವಿ ರಾಮಸ್ವಾಮಿಯವರು ಕೂಡ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ಸ್ವಾಗತ. ಕಾವಿಯನ್ನು ಧರಿಸಿ ಬುದ್ಧರ ಮಾರ್ಗದಲ್ಲಿ, ಅಂಬೇಡ್ಕರ್ ಅವರ ಮಾರ್ಗದಲ್ಲಿ, ಅವರ ಸಿದ್ಧಾಂತದಲ್ಲಿ ನಾನು ಸಾಕ್ತೀನಿ ಅಂತೇಳಿ ಆದಂಥ ಸಿದ್ದರಾಜ್ ಅವರನ್ನು ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಿದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ವೆಂಕಟೇಶ್ ಅವರು ಕೂಡ ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ನಾಗವಾಲ ನಾಗೇಂದ್ರ ಕೂಡ, ಮತ್ತೊಬ್ಬರು ನಿರ್ದೇಶಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಧ್ಯಯನ ವಿಭಾಗ, ತುಮಕೂರು ವಿಶ್ವವಿದ್ಯಾಲಯ ಜ್ಞಾನ ಪ್ರಕಾಶ್ ಅವರು ಕೂಡ ಸ್ವಾಗತವನ್ನು ಬಯಸ್ತಿದ್ದೀನಿ. ಮತ್ತು ಅಧ್ಯಕ್ಷರು ಆದಿಕರ್ನಾಟಕ ಮಹಾಸಂಸ್ಥಾನ ಗುರುಪೀಠ ಮಾದೇವರವರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಒಂದೊಂದು ಲಕ್ಷ ಕೊಡ್ತಾರೆ. ಇನ್ನೊಂದು ವಿಶ್ವವಿದ್ಯಾಲಯ ಕೇಳಿದ್ರೆ ಐದು ಸಾವಿರ ರೂಪಾಯಿ ಕೊಡೋದಿಲ್ಲ ಒಂದು ಕಾರ್ಯಕ್ರಮಕ್ಕೆ. ನಾನು ತುಮಕೂರು ಯೂನಿವರ್ಸಿಟಿ ಕೇಳೋದು, ವಿ ಸಿ ಹೇಳಿದ್ರು.
ಹೂವ ಕೊಡಿ,
ಸರ್ ಸರ್ ಒಂದ್ಸರಿ ಹಾಕಿ ಸರ್, ಸೇಮ್ ಸರ್.
ಡೈಲಿ ಫೋನ್ ಮಾಡಿ ಬೈಸ್ಕೊತಿದ್ರು ನನ್ನ ಹತ್ರ, ರೆಸ್ಟ್ಲೆಸ್ ಮಾತಾಡ್ತಾ ಇದ್ರು. ಅಣ್ಣ, ಈ ಊರು ಅಲ್ಲಿಗೆ ಹಾಕ್ಬೇಕು, ಆ ಊರು ಇಲ್ಲಿಗೆ ತರಬೇಕು, ಈ ಜನ ಇತ್ತಾಗ ಹಾಕ್ಬೇಕು.
ಬಹಳ ಹೆಸರಾದಂತ ಬುದ್ಧ ವಿಹಾರ, ವಿಶ್ವಮೈತ್ರಿ ಬುದ್ಧ ವಿಹಾರ, ಅಲ್ಲೂ ಕೂಡ ಅವರು ದೀಕ್ಷೆಯನ್ನು ತೆಗೆದುಕೊಳ್ಳುವ ಮೂಲಕ ಇವತ್ತು ನಮ್ಮೆಲ್ಲರೂ ಕೂಡ ಒಂದು ಪ್ರಶಸ್ತಿ ಪ್ರದಾನವನ್ನ ಯಾರು ಗೌರವಾನ್ವಿತ ವ್ಯಕ್ತಿಗಳಿದ್ದಾರೆ ಅವ್ರಿಗೆ ಹತ್ತು ಜನಕ್ಕೆ ನಾನಿಲ್ಲಿ ಒಂದು ಪ್ರಶಸ್ತಿ ಸಮಾರಂಭವನ್ನು ಮಾಡಿ ಇದು ಗೌರವಾನ್ವಿತರಿಗೆ ಸನ್ಮಾನ ಮಾಡ್ತಿರ್ತಕ್ಕಂಥದ್ದು. ಯಾರಿಗೂ ಕೂಡ ಗೊಂದಲಕ್ಕೆ ಅವಕಾಶ ಇಲ್ಲ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಸಾಧನೆಯನ್ನ ಪ್ರಚಾರ ಪಡಿಸುವಲ್ಲಿ.
ಈ ಸಮಾರಂಭದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪೂಜ್ಯ ಪ್ರೊಫೆಸರ್ ಜ್ಞಾನ ರೂಪಾನಂದ ಸ್ವಾಮೀಜಿಯವರ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಆದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ, ಶ್ರೀನಿವಾಸ್ ಪ್ರಸಾದ್ ಅವರ ಧರ್ಮಪತ್ನಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಅವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಬಂಧು ಭಗಿನಿಯರೇ, ಮಾಧ್ಯಮದ ಗೆಳೆಯರೇ, ಪೂಜ್ಯ ಸ್ವಾಮೀಜಿಯವರು ತತ್ವಶಾಸ್ತ್ರದ ಪ್ರೊಫೆಸರ್ ಆಗಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಬೋಧನೆ ಮಾಡಿ ಈಗ ಅವರು ಸ್ವಾಮೀಜಿ ಆಗಿದ್ದಾರೆ. ಆ ಸ್ವಾಮೀಜಿ ಆದದ್ರ ಬಗ್ಗೆ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ. ನಾನು ಯಾಕೆ ಸ್ವಾಮೀಜಿ ಆದೆ, ಹೇಗೆ ವಿದ್ಯಾವಂತನಾದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಧ್ಯಯನ ಹೇಗೆ ಮಾಡಿದೆ ಅನ್ನೋದ್ರ ಬಗ್ಗೆ ಎಲ್ಲ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಡಾಕ್ಟರ್ ಮಹದೇವಪ್ಪನವರು ಕೂಡ ಬಹಳ ಸುದೀರ್ಘವಾಗಿ ಭಾಷಣ ಮಾಡಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಡಾಕ್ಟರ್ ಮಹದೇವಪ್ಪನವರು ಬಹಳ ಆಳವಾಗಿ ಅಧ್ಯಯನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾಡಿದ್ದಾರೆ. ಯಾವುದೇ ವೇದಿಕೆಯಲ್ಲಿ ಭಾಷಣ ಮಾಡಿದ್ರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಬಿಟ್ಟು ಬೇರೆ ವಿಚಾರ ಮಾತಾಡಲ್ಲ, ಅದನ್ನು ಮಾತಾಡೇ ಮಾತಾಡ್ತಾರೆ. ಯಾಕಂತಂದ್ರೆ ನಮ್ಮ ಸಂವಿಧಾನ ಇದೆಯಲ್ಲ, ಈ ದೇಶದ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ, ಅದನ್ನೇ ನಾವು ಧರ್ಮಗ್ರಂಥ ಅಂತ ಕರಿತೀವಿ. ನಾನು ನಿನ್ನೆ ಮಾತಾಡ್ತಾ ಹೇಳಿದೆ ಸುತ್ತೂರಿನಲ್ಲಿ, ಬಸವಣ್ಣವರು ಪ್ರಸ್ತಾಪ ಮಾಡಿರ್ತಕ್ಕಂಥ ಅನೇಕ ವಿಚಾರಗಳು ಅವರ ಸಾಮಾಜಿಕ ಕ್ರಾಂತಿನಲ್ಲಿ ಯಾವ ವಿಚಾರಧಾರೆ ಇಟ್ಕೊಂಡು ಸಮಾಜದ ಪರಿವರ್ತನೆಗೆ ಕ್ರಾಂತಿಯನ್ನು ಮಾಡಿದ್ರು, ಆ ಎಲ್ಲ ವಿಚಾರಗಳು ಕೂಡ ನಮ್ಮ ಸಂವಿಧಾನದಲ್ಲಿ ಅಡಕ ಆಗಿದ್ದಾವೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳು ಮತ್ತು ಬಸವಣ್ಣವರ ಚಿಂತನೆಗಳು ಸಾಮ್ಯತೆಯನ್ನು ಹೊಂದಿದ್ದಾವೆ ಅಂತಕ್ಕಂಥ ಮಾತುಗಳನ್ನು ಹೇಳಿದೆ ನಾನು. ಬಹುಶಃ ಬಸವಣ್ಣವರ ವಿಚಾರಗಳನ್ನು ನೋಡಿದಾಗ, ಸಂವಿಧಾನದಲ್ಲಿ ಅಡಕಾಗಿರ್ತಕ್ಕಂಥ ಅನೇಕ ವಿಚಾರಗಳನ್ನು ನೋಡಿದಾಗ ನೀವು ಸಾಮ್ಯತೆಯನ್ನು ಕಾಣಲಿಕ್ಕೆ ಸಾಧ್ಯ. ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಆದರೆ ಸಮಾಜದ ಪರಿವರ್ತನೆ ಆಗಬೇಕು, ಬದಲಾವಣೆ ಆಗಬೇಕು, ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ ಹೋಗ್ಬೇಕು, ಸಮಾಜದಲ್ಲಿರ್ತಕ್ಕಂಥ ಕಂದಾಚಾರ ಮೌಢ್ಯಗಳು ಹೋಗ್ಬೇಕು, ನಾವೆಲ್ಲರೂ ಕೂಡ ಮನುಷ್ಯರಾಗಬೇಕು. ಮಾನವ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆಯಲ್ಲ, ಅದು ಸಂವಿಧಾನದಲ್ಲೂ ಇದೆ, ಬಸವಣ್ಣವರ ವಿಚಾರಗಳಲ್ಲೂ ಕೂಡ ಇದೆ. ಅದಕ್ಕೆ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದೆ ನಾನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೈದನೇ ವರ್ಷ ಜನ್ಮದಿನವನ್ನು ಆಚರಣೆ ಮಾಡಿದಂಥ ಸಂದರ್ಭದಲ್ಲಿ ಅದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸಮಾವೇಶ ಮಾಡಿದ್ದು. ನಾನೇ ಮುಖ್ಯಮಂತ್ರಿಯಾಗಿದ್ದೆ, ಮಹದೇವಪ್ಪನವರ ಅಧ್ಯಕ್ಷತೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಿದ್ದು. ಆಗ ಮಾಡಿ ಈಗ ಸ್ವಾಮೀಜಿಯವರು ಹೇಳಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಓದಿದರು. ಅದೇ ರೀತಿಯಲ್ಲಿ ಒಂದು ಯೂನಿವರ್ಸಿಟಿಯನ್ನು ಮಾಡಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ Baba Ambedkar school of economics ಅಂತ ಹೇಳಿ ಮಾಡಿದ್ರು. ಅಲ್ಲಿವರೆಗೆ ಇರಲಿಲ್ಲ ಅಂಬೇಡ್ಕರ್ ಸ್ಕೂಲ್ ಆಫ್ ಎಕನಾಮಿಕ್ಸ್. ನೀವು ಎಕನಾಮಿಕ್ಸ್ ಪ್ರೊಫೆಸರ್ ಅಲ್ವಾ? Political science, economics. Vishwanath ಅದನ್ನು ಮಾಡಿದ್ರು. For the first time in the entire country we have established in the in the name of Ambedkar, Ambedkar Economic School of Economics. ಮಾಡಿದ್ರೆ ಯಾಕಪ್ಪ ಅಂತಂದ್ರೆ, ಈಗ babasaheb ambedkar ಅವರು ಹೇಳಿದ್ರು, ಏನಂತ ಹೇಳಿದ್ರು ನೋಡಪ್ಪ, ನಾನು ಸಾಮಾಜಿಕ ನ್ಯಾಯದ ರಥವನ್ನು ಇಲ್ಲಿವರೆಗೆ ಎಳ್ಕೊ ಬಂದಿದ್ದೀನಿ, ಭಾರಿ ಕಷ್ಟಪಟ್ಟು ಎಳೆದಿದ್ದೀನಿ, ನಿಮಗೆ ಸಾಧ್ಯವಾದ್ರೆ ಮುಂದಕ್ಕೆ ಎಳ್ಕೊಂಡು ಹೋಗಿ, ಹಿಂದಕ್ಕೆ ಮಾತ್ರ ತಳ್ಳಬೇಡಿ ಅಂತ ಹೇಳುದು. ಅಲ್ಲೇ ಬಿಟ್ಬಿಡಿ, ನೀವು ಕಲ ಆಗ್ಲಿಲ್ವಾ ಬಿಟ್ಬಿಡಿ. ನಮ್ಮನ್ನೆಲ್ಲ ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅವರು ಅಂತಂದ್ರೆ, ನಾವು ಸಮಾಜದಲ್ಲಿ ಅಸಮಾನತೆಯನ್ನು ಅನುಭವಿಸಿರ್ತಕ್ಕಂಥವ್ರು, ಅನ್ಯಾಯವನ್ನು ಅನುಭವಿಸಿರ್ತಕ್ಕಂಥವ್ರು, ನೋವನ್ನು ಅನುಭವಿಸಿರ್ತಕ್ಕಂಥವ್ರು, ಅವಮಾನವನ್ನು ಅನುಭವಿಸಿರ್ತಕ್ಕಂಥವ್ರು ಬದಲಾವಣೆಗೆ ಪ್ರಯತ್ನ ಮಾಡಬೇಕು. ಇದು ನಾವು ಸಮಾಜಕ್ಕೆ ಕೊಡಬೇಕಾದಂಥ ಕೊಡುಗೆ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಓದಿದ್ದೀವಿ, ನಾವು ವಿದ್ಯಾವಂತರಾಗಿದ್ದೀವಲ್ಲ. ವಿದ್ಯಾವಂತರಾಗಿ ಇವತ್ತು ಅನೇಕ ಜನ ಜಾತಿ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ. ಅನೇಕ ಜನ ಮೌಢ್ಯಗಳನ್ನ, ಕಂದಾಚಾರಗಳನ್ನ ಆಚರಣೆ ಮಾಡ್ತಕ್ಕಂಥದ್ದನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲೂ ಕೂಡ ಬಸವಣ್ಣ ಅವರಾಗ್ಲಿ, ಬುದ್ಧ ಬುದ್ಧ ಆಗ್ಲಿ, ಅಂಬೇಡ್ಕರ್ ಆಗ್ಲಿ ಹೇಳಿಲ್ಲ ಇವನ್ನ. ಹೇಳಿದಾರ ಇವರು?
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.